ವಾರಕ್ಕೊಂದು ಕಥೆ ಕಥಾಸರಣಿ. ಬನ್ನಿ ಪ್ರಿಯ ಕೆಲವರೇ, ಇನ್ನೊಂದು ಹೊಸ ಕಥೆಯನ್ನು ಕೇಳ್ಕೊಂಡು ಬರೋಣ. ಕಥೆ -ಅಮುಲ್ಯ ಆಭರಣ. ಒಂದೂರಲ್ಲಿ ತಾತ ಮೊಮ್ಮಗ ಇದ್ದರು. ವಾಸಕ್ಕೆ ಹಿರಿಯರ ಕಾಲದಿಂದ ಬಂದ ಒಂದು ಮನೆಯಿತ್ತು. ಆದಾಯದ ಮೂಲ ಯಾವುದೂ ಇರಲಿಲ್ಲ. ಸಣ್ಣ ಪುಟ್ಟ ಕೆಲಸ ಸಿಕ್ಕಾಗ ಬಂದ ಹಣದಿಂದ ಜೀವನ ಮಾಡುತ್ತಿದ್ದರು. ಅವರ ಮನೆಯಲ್ಲಿ ಅನಾದಿ ಕಾಲದಿಂದ ಅನ್ನುವ ಹಾಗೆ ತಲೆತಲಾಂತರದಿಂದ ಬಂದ ಅಮೂಲ್ಯವಾದ ಚೂಡಾಮಣಿ ತರಹದ ಅಮೂಲ್ಯವಾದ ಆಭರಣವಿತ್ತು. ಆಗಿನ ಕಾಲಕ್ಕೆ ಬೆಲೆ ಕಟ್ಟಲಾಗದಂಥ ಆಭರಣ ಎಂದು ಮನೆಯಲ್ಲಿ ಮಾತನಾಡಿಕೊಳ್ಳುತ್ತಿದ್ದರು. ವೆಲ್ವೆಟ್ ಬಟ್ಟೆಯಲ್ಲಿ ಸುತ್ತಿ ಚಿತ್ತಾರದ ಕೆತ್ತನೆ ಮಾಡಿದ ಗಂಧದ ಪೆಟ್ಟಿಗೆಯೊಳಗೆ ಮುಚ್ಚಿ ದೇವರ ಗೂಡಿನಲ್ಲಿ ಭದ್ರವಾಗಿಟ್ಟು ಸಾಲಿಗ್ರಾಮಕ್ಕೆ ಮಾಡುವಂತೆ ಪ್ರತಿನಿತ್ಯ ಪೂಜೆ ಮಾಡುತ್ತಿದ್ದರು. ಆಭರಣ ಇರುವಿಕೆ ಬಗ್ಗೆ ಬೇರೆ ಯಾರಿಗೂ ಗೊತ್ತಿರಲಿಲ್ಲ. ಏಕೆಂದರೆ ತಾತ ಮುತ್ತಾತರ ಕಾಲದಿಂದಲೂ ಅದನ್ನು ಜೋಪಾನ ಮಾಡಬೇಕು, ಮನೆಯಿಂದ ಹೊರಗೆ ತೆಗೆದುಕೊಂಡು ಹೋಗಬಾರದು, ಹಾಗೆ ಮಾಡಿದರೆ ತೊಂದರೆಯಾಗುತ್ತದೆ ಎನ್ನುವ ಮಾತನ್ನೇ ನಂಬಿ ಪಾಲಿಸುತ್ತಾ ಕೂಡ ಬಂದಿದ್ದರು. ಒಮ್ಮೆ ಮೊಮ್ಮಗ ಕೇಳಿದ, ತಾತ ಆಭರಣಗಳನ್ನು ಕೊಡು, ಅಡಿವಿಟ್ಟು ಏನಾದರೂ ವ್ಯಾಪಾರ ಶುರು ಮಾಡೋಣ ಅಂತ. ಆ ಬಡತನದಿಂದ ಹೊರಬಂದ ಮೇಲೆ ಮತ್ತೆ ನಿನಗೆ ಬಿಡಿಸಿ ತಂದುಕೊಡುತ್ತೇನೆ ಎಂದು ಮೊಮ್ಮಗ ಒಂದೆರಡು ಬಾರಿ ಕೇಳಿದರೂ ತಾತ ಮಾತ್ರ ನಾನು ಕೊಡುವುದಿಲ್ಲ, ಎಷ್ಟೋ ತಲೆಮಾರುಗಳಿಂದ ನಮ್ಮ ಮನೆಯಲ್ಲಿ ಇದೆ, ಇದನ್ನು ಹೊಸಿಲು ದಾಟಿಸಲು ಬಾರದು ಎಂದು ಕಡ್ಡಿ ತುಂಡು ಮಾಡಿದಂತೆ ಹೇಳಿದರು. ಮೊಮ್ಮಗ ಸುಮ್ಮನಾದ. ಬಡತನದಲ್ಲಿ ಬದುಕು ಸಾಗುತ್ತಿತ್ತು. ಒಂದು ದಿನ ಅಜ್ಜ ಕಾಯಿಲೆ ಬಂದು ಸತ್ತು ಹೋದ. ಇಡೀ ಮನೆ ಮೊಮ್ಮಗನೊಬ್ಬನೇ ಇರುವುದು. ಏನು ಮಾಡಲಿ, ಉದ್ಯೋಗವಿಲ್ಲ, ಸ್ವಂತ ಕೆಲಸ ಮಾಡಲು ಬಂಡವಾಳವಿಲ್ಲ. ಹೀಗೆ ಯೋಚಿಸಿ ಯೋಚಿಸಿ ಕೊನೆಗೆ ಒಂದು ನಿರ್ಧಾರಕ್ಕೆ ಬಂದ. ಆಭರಣವನ್ನು ಅಡಿವಿಟ್ಟು ಏನಾದರೂ ಕೆಲಸ ಮಾಡುವುದು ಎಂದುಕೊಂಡು ಪರಿಚಯವಿರುವ ಆಭರಣದ ಅಂಗಡಿಯಲ್ಲಿ ಅಡಿವಿಟ್ಟು ಹಣವನ್ನು ತೆಗೆದುಕೊಂಡು ಹೋಗಿ ವ್ಯಾಪಾರವನ್ನು ಶುರು ಮಾಡಿದ. ವ್ಯಾಪಾರ ಶುರು ಮಾಡಿದ್ದೊಂದೇ ಗೊತ್ತು, ಅದೆಷ್ಟು ಕೈಹಿಡಿಯಿತು ಎಂದರೆ ಕೆಲವು ವರ್ಷಗಳಲ್ಲಿ ದೇಶ ವಿದೇಶಗಳ ತನಕ ತನ್ನ ವ್ಯಾಪಾರವನ್ನು ವಿಸ್ತರಿಸಿದ. ಭಾರೀ ದೊಡ್ಡ ಶ್ರೀಮಂತನಾದ. ಮದುವೆಯಾಗಿ ಮಕ್ಕಳೂ ಆಯಿತು. ಹಳೆಯ ಮನೆಯನ್ನು ಕೆಡವಿ ಭವ್ಯವಾದ ಬಂಗಲೆಯನ್ನು ಕಟ್ಟಿಸಿದ.
ಈಗ ಆತನು ತನ್ನ ಮನೆಯ ಆಭರಣವನ್ನು ಅಡಿವಿಟ್ಟ ಅಂಗಡಿಗೆ ಹೋಗಿ ಹಣವನ್ನು ಕೊಟ್ಟು ಆಭರಣ ಬಿಡಿಸಿ ಮನೆಗೆ ತಂದನು. ಹಾಗೆಯೇ ಅದಕ್ಕೊಂದು ಮಜಬೂತಾದ ಗೌರಿ ಪೆಟ್ಟಿಗೆಯಂಥ ಬೆಳ್ಳಿಯ ಪೆಟ್ಟಿಗೆಯನ್ನು ಮಾಡಿಸಿ ಆಭರಣವನ್ನು ಅದರೊಳಗೆ ಇಟ್ಟು ಬೆಳ್ಳಿಯ ಪುಟ್ಟ ಬೀಗವನ್ನು ಹಾಕಿ ಪ್ರತಿನಿತ್ಯವೂ ಭಕ್ತಿಯಿಂದ ಪೂಜೆ ಮಾಡಲಾರಂಭಿಸಿದ. ಆ ಆಭರಣದಿಂದ ತಾನು ವ್ಯಾಪಾರ ಮಾಡಿ ಹಣ ಗಳಿಸಿದೆ. ಹಿರಿಯರ ಕಾಲದ ಆಭರಣವನ್ನು ಮನೆಗೆ ತಂದಿಟ್ಟೆ. ಏನೋ ಒಂದು ಥರ ನೆಮ್ಮದಿ ಅನಿಸಿತು ಅವನಿಗೆ. ಹೀಗೆ ಕೆಲವು ತಿಂಗಳುಗಳು ಕಳೆದವು. ವ್ಯಾಪಾರ ವ್ಯವಹಾರದಲ್ಲಿ ಸಣ್ಣ ಪುಟ್ಟ ಕುಸಿತ ಕಾಣಿಸತೊಡಗಿತು. ದಿನ ಕಳೆದಂತೆ ಸಮಸ್ಯೆಗಳು ಬರತೊಡಗಿದವು. ಸಂಪಾದನೆ ಶೂನ್ಯ, ಖರ್ಚು ಹೆಚ್ಚು ಎಂಬಂತಾಯಿತು. ಮನೆಯಲ್ಲಿರುವ ಕಾರು, ಬೈಕುಗಳು ಪೆಟ್ರೋಲ್ ಹಾಕುವುದಕ್ಕೂ ಖರ್ಚು ಎಂಬಂತಾಯಿತು. ಆಡಂಬರದ ಖರ್ಚು ವೆಚ್ಚಗಳೆಲ್ಲವೂ ನಿಂತು ಹೋಯಿತು. 3-4 ವರ್ಷಗಳಲ್ಲಿ ಹಿಂದಿನ ಸ್ಥಿತಿಗೆ ಬಂದು ತಲುಪಿದರು. ಮನೆಯನ್ನು ಮಾರಬೇಕಾದ ಪರಿಸ್ಥಿತಿ ಬಂತು. ಈಗ ನಿರ್ವಾಹವಿಲ್ಲದೆ ಮತ್ತೆ ಆಭರಣಗಳನ್ನು ತೆಗೆದುಕೊಂಡು ಹೋಗಿ ಅಡವಿಟ್ಟ ಹಣವನ್ನು ಪಡೆದು ಹೊಸ ವ್ಯಾಪಾರ ಶುರು ಮಾಡಿದ. ಅದೇನೋ ಚಮತ್ಕಾರವೋ ಎಂಬಂತೆ ಕಣ್ಣು ಮುಚ್ಚಿ ಬೆಳಗಾಗುವುದರೊಳಗೆ ಸಿರಿತನ ತುಂಬಿ ತುಳುಕಾಡತೊಡಗಿತು. ಮತ್ತೆ ಮೊಮ್ಮಗ ನೆಮ್ಮದಿಯ ನಿಟ್ಟುಸಿರಿಟ್ಟ. ಹಾಗೆಯೇ ಕುಳಿತು ಯೋಚಿಸಿದ. ಒಳ್ಳೆಯ ಹಿರಿಯರ ಜ್ಯೋತಿಷ್ಯ ಶಾಸ್ತ್ರಿಗಳ ಹತ್ತಿರ ಹೋಗಿ ನಡೆದ ಘಟನೆಗಳನ್ನೆಲ್ಲ, ಅಂದರೆ ಮುತ್ತಾತನ ಕಾಲದಿಂದ ಬಂದ ಆಭರಣ, ಹಿಂದೆ ಇದ್ದ ಬಡತನ, ಆಭರಣವನ್ನು ಅಡವಿಟ್ಟು ಮಾಡಿದ ವ್ಯಾಪಾರ, ಬಂದ ಲಾಭ, ಹೀಗೆ ಎಲ್ಲವನ್ನೂ ಹೇಳಿದ. ಶಾಸ್ತ್ರಿಗಳು ಪಂಚಾಂಗ ತೆಗೆದು ಲೆಕ್ಕ ಹಾಕಿ, ನೋಡಪ್ಪ, ನಿನ್ನ ಮನೆಯಲ್ಲಿರುವ ಆಭರಣ ಅಂತಿಂಥದ್ದಲ್ಲ, ಆದರೆ ಅದನ್ನು ಒಂದು ಕಡೆ ಕೂರಿಸಿ ಪೂಜೆ ಮಾಡುತ್ತೇನೆ ಎಂದರೆ ನಿನಗೆ ಬಡತನ ಕಟ್ಟಿಟ್ಟ ಬುತ್ತಿ. ಆದರೆ ಅದನ್ನು ಬಳಸಿಕೊಂಡು ಸದು ಉಪಯೋಗ ಪಡೆದರೆ ಬಡತನ ನಿಮ್ಮ ಹತ್ತಿರವೂ ಸುಳಿಯುವುದಿಲ್ಲ. ನೀನು ಆಭರಣವನ್ನು ಅಡವಿಟ್ಟು ವ್ಯಾಪಾರ ಮಾಡದೆ ಕೈ ಹಿಡಿಯಿತು. ಒಂದು ಕಡೆ ಕಟ್ಟಿಟ್ಟ ಹಾಗೇ ಇಟ್ಟರೆ ಸವಕಲ ಆಭರಣವಾಗುತ್ತದೆ ಎಂದರು. ಮೊಮ್ಮಗ ಕೇಳಿದ, ಹಾಗಾದರೆ ನಾನು ಅಕ್ಕಸಾಲಿಗನ ಹತ್ತಿರ ಅಡವಿಟ್ಟಿದ್ದೆ, ಅವನು ತನ್ನ ಮನೆಯಲ್ಲೇ ಇಟ್ಟುಕೊಂಡಿದ್ದ, ಅವನಿಗೇಕೆ ಏನೂ ಆಗಲಿಲ್ಲ ಅಂತ ಕೇಳಿದ. ಅದಕ್ಕೆ ಶಾಸ್ತ್ರಿಗಳು, ಅಕ್ಕಸಾಲಿಗ ಅದನ್ನು ವ್ಯಾಪಾರದ ದೃಷ್ಟಿಯಿಂದ ಇಟ್ಟುಕೊಂಡಿದ್ದನೇ ಹೊರತು ಕೆಲಸಕ್ಕೆ ಬಾರದಂತೆ ಒಂದು ಮೂಲೆಯಲ್ಲಿ ಕಬ್ಬಿಣದ ಪೆಟ್ಟಿಗೆಯೊಳಗೆ ಮುಚ್ಚಿಟ್ಟಿರಲಿಲ್ಲ, ವ್ಯವಹಾರದ ದೃಷ್ಟಿಯಿಂದ ಇಟ್ಟಿದ್ದು. ಹಾಗಾಗಿ ಅವನಿಗೆ ಯಾವ ಹಾನಿಯಾಗದೆ ಒಳ್ಳೆಯದಾಯಿತು ಎಂದನು. ಈಗ ಮೊಮ್ಮಗನಿಗೆ ಚೆನ್ನಾಗಿ ಅರ್ಥವಾಯಿತು. ಬೆಲೆ ಬಾಳುವ ವಸ್ತು ಇದೆ ಎಂದರೆ ಅದನ್ನು ಮುಚ್ಚಿಟ್ಟು ಬೀಗ ಹಾಕಿ ಇಡುವುದಲ್ಲ, ಅದನ್ನು ಬಳಸಿಕೊಂಡು ಬದುಕನ್ನು ಸುಂದರ ಮಾಡಿಕೊಂಡರೆ ಸಾರ್ಥಕವಾಗುತ್ತದೆ. ಹಿರಿಯರ ಆಶಯವೂ ಇದೇ ಆಗಿರುತ್ತದೆ ಎಂದುಕೊಂಡು ಆ ಆಭರಣವನ್ನು ಒಂದಲ್ಲ ಒಂದು ರೀತಿಯಲ್ಲಿ ವ್ಯಾಪಾರಕ್ಕೆ ಬಳಸಿಕೊಳ್ಳತೊಡಗಿದ. ಎಂದೆಂದಿಗೂ ಬಡತನ ಮನೆಯೊಳಗೆ ಕಾಲಿಡದಂತೆ ನೋಡಿಕೊಂಡನು. ಇದು ನಮ್ಮ ಅಜ್ಜಿ ಹೇಳಿದ ಕತೆ, ನೀತಿ ಕತೆ ಅಥವಾ ಕಟ್ಟುಕತೆಯೋ ಏನಾದರೂ ಇರಲಿ, ಆದರೆ ನಾವೆಲ್ಲರೂ ಉತ್ಸಾಹದಿಂದ ಕೇಳುತ್ತಿದ್ದೆವು. ಗುಟ್ಟೊಂದು ಹೇಳುವೆ ಪುಟ್ಟ ಪುಟಾಣಿಗಳೇ, ಕೊಟ್ಟದ್ದು ತನಗೆ ಬಚ್ಚಿಟ್ಟದ್ದು ಪರರಿಗೆ ಅಲ್ವೇ ಪ್ರಿಯ ಕೆಳಗರೆ, ನೀವೇನಂತೀರಾ? ಇದುವರೆಗೆ ಅಮೂಲ್ಯ ಆಭರಣ ಕಥೆಯನ್ನು ಕೇಳಿದಿರಿ. ಸಂಕಲನ ನಿರ್ಮಾಣ ಸೋಮಶೇಖರ್ ಎಸ್ ರೂಳಿ.
ಸವಿತಾ ದೇಶ್ಮುಖ್,
ಹಾಗಿದ್ರೆ ಬನ್ನಿ, ಮತ್ತೆ ಮುಂದಿನ ವಾರ ಇನ್ನೊಂದು ಹೊಸ ಕಥೆಯೊಂದಿಗೆ ಬರುತ್ತೇವೆ. ಅಲ್ಲಿಯವರೆಗೆ ನಮಸ್ಕಾರ. ಈ ಕಾರ್ಯಕ್ರಮವು ಆಕಾಶವಾಣಿ ವಿಜಯಪುರ ಕೇಂದ್ರದಿಂದ ಪ್ರಸಾರವಾಯಿತು.